ಮೇಡಮ್ ನಮಸ್ತೆ. ಕರ್ನಾಟಕ ರಾಜ್ಯ ಬರಹಗಾರರ ಸಮುದಾಯ ಸಖಿಯರ ಮಹಾಒಕ್ಕೂಟದಿಂದ ಮಟ್ಟದಲ್ಲಿ ಸ್ವಾತಂತ್ರ್ಯ ಉದ್ಯಮದಲ್ಲಿ ತಾವು ಪ್ರತಿಭಟನೆ ನಿಂತ್ಕೊಂಡಿದ್ದೀರಾ, ಎಲ್ಲ ಹೆಣ್ಮಕ್ಳೇ ಹೋರಾಟ ಮಾಡ್ತಿದ್ದೀರಾ. ಬಹಳ ತುಂಬಾ ಜ- ಹೆಚ್ಚಿನ ಜನಸಂಖ್ಯೆಯನ್ನು ಇದ್ದೀರಾ, ತುಂಬಾ ಬಹಳಷ್ಟು ಒಗ್ಗಟ್ಟಿದೆ. ತಾವು ಸರ್ಕಾರಕ್ಕೆ ಏನ್ ಬೇಡಿಕೆ ಇಟ್ಟಿದ್ದೀರಾ, ತಮ್ಮ ಮುಖ್ಯ ಮನವಿ ಹೇಳಿ ಮೇಡಮ್.
ಸರ್, ನಮ್ಮದು ಎಲ್ರಿಗೂ ನಮಸ್ತೆ ಸರ. ಆ ನಮ್ ಬೇಡಿಕೆ ಏನಪ್ಪಾ ಅಂದ್ರೆ, ಹೆಣ್ಮಕ್ಳ ಗೌರವ ಕೊಡೋದಾಗಿತ್ತು ಅಂದ್ರೆ, ನಿಜವಾಗ್ಲೂ ಮಹಿಳಾ ಗೌರವ ಕೊಡ್ಬೇಕಾಗಿತ್ತು ಅಂದ್ರೆ ನಮ್ಮ ಗೌರವಧನವನ್ನು ಹೆಚ್ಚಿಸಿ ಗೌರವ ಕೊಡ್ಬೇಕು ಮೊದ್ಲದು. ಆ ನಂತರ ನಮಗ ನರೇಗಾದಲ್ಲಿ ಇರುವಂತ ಕನಿಷ್ಠ ಪಕ್ಷ ಮೂರ್ನೂರ ತೊಂಬತ್ತು ರೂಪಾಯಿ ಕೂಲಿ ಈಗಾಗಿದೆ. ಕನಿಷ್ಠ ಪಕ್ಷ ನಮಗ ಗೌರವಧನ ಬೇಡ, ನಮಗ ಕೂಲಿ ಕೊಟ್ರೆ ಸಾಕು. ನರೇಗಾದಲ್ಲಿ ಇರುವಂತಹ ಕೂಲಿ ಕೊಟ್ಟು ನಮಗೆ ಕೂಲಿ ಕೊಟ್ಟು ಸಹಕರಿಸ್ಬೇಕು. ಆಮೇಲೆ ನಮಗ ಗೌರವದಿಂದ ಕಾಣ್ಬೇಕು ಸರ್ ಮೊದ್ಲದು. ಆಮೇಲೆ ಹಣ ಇದ್ರೆ ಗೌರವ ಮಹಿಳೆಗೆ ತಾನಾಗೆ ಸಿಕ್ಕೇ ಸಿಗುತ್ತೆ. ಬಟ್ ನಮಗೆ ಯಾವುದೇ ರೀತಿ ಗೌರವಧನ ಅಂತಾರೆ, ಅವ್ರು ಕೊಡುವಂತ ಗೌರವಧನದಲ್ಲಿ ನಮಗೆ ಯಾವ ರೀತಿ ಗೌ- ಗೌರವಧನ ಬರಲ್ಲ. ಕೇವಲ ಎರಡೂವರೆ ಸಾವಿರ ರೂಪಾಯಿದಲ್ಲಿ, ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿದಲ್ಲಿ ಯಾವ ಮಹಿಳೆಗೆ ಗೌರವ ಸಿಗುತ್ತೆ ಹೇಳಿ? ಅವರು ಕೊಡುವಂತ ಎರಡೂವರೆ ಸಾವಿರ ರೂಪಾಯಿದಲ್ಲಿ ತಿಂಗಳಿಗೆ ಹಾಲು ಮೊಸರಿನ ಬಿಲ್ ಆಗಂಗಿಲ್ಲ ಏನ್ರಿ, ಮಕ್ಕಳಿಗೆ ಮೇಲೆ ಮೇಲೆ ಕೊಡುವಂತ ಚಾಕ್ಲೇಟ್ ತಿನ್ಸೋಕು ಆಗಂಗಿಲ್ಲ. ದಯಮಾಡಿ ಎಲ್ರು ತಮ್ಮ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನಮಗೆ ಗೌರವ ಗೌರವಧನ ಅಂತ ಬೇಡ, ದಿನಗೂಲಿ ಕೊಡಿ. ಕನಿಷ್ಠ ಪಕ್ಷ ಆ ನರೇಗಾದಲ್ಲಿ ಇರುವಂತಹ ಕೂಲಿನಾದ್ರೂ ನಮಗೆ ಕೊಟ್ಟು ನಮ್ಮನ್ನ ಗೌರವಿಸಿ. ಇಷ್ಟೇ ನಾನು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳುವುದು.
ಮೇಡಮ್, ಈಗ ನಿಮ್ಗೆ ಗೌರವಧನ ಪ್ರತಿ ತಿಂಗಳು ಎಷ್ಟು ಕೊಡ್ತಾ ಇದ್ದಾರೆ, ಈಗ ಎಷ್ಟು ಬೇಡಿಕೆ ಇಟ್ಟಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ.
ಸರ್, ನಮಗೆ ಕೇವಲ ಎರಡೂವರೆ ಸಾವಿರ ರೂಪಾಯಿ ಮಾತ್ರ. ನಮಗೆ ಹೇಳ್ಕೊಳ್ಳಕ್ಕೆ ಅಸಹ್ಯ ಅನ್ಸುತ್ತೆ, ಹೇಳ್ಕೊಳ್ಳಕ್ಕೆ ಅಸಹ್ಯ ಅನ್ಸುತ್ತೆ. ನೂರೆಂಟು ಸಾವಿರಾರು ಯೋಜನೆಗಳು ಸರ್ಕಾರದಿಂದ, ಈ ಕೆಲಸ ಮಾಡ್ರಿ, ಆ ಕೆಲಸ ಮಾಡ್ರಿ ಅಂತ ದಿನವಿಡೀ ಕೆಲಸವನ್ನು ಹೇಳ್ತಾರೆ. ಬಟ್ ಆನ್ಲೈನ್ ಡ್ಯೂಟಿ ಬೇರೆ, ಬಹಳ ಕಷ್ಟ ಅನ್ಸುತ್ರಿ. ಡೈಲಿ ನಮಗ್ ದಿನಕೂಲಿ ಮೇಲೆ ಎಲ್ಲಾದ್ರೂ ನಾವು ಸರಿಯಾಗಿ ಕಳೆಯಕ್ಕಂತ ಹೋದಾಗ ಮೂರ್ನೂರ ಐವತ್ತು ರೂಪಾಯಿ ಒಬ್ಬ ರೈತ ಕೊಡ್ತಾನ. ರೈತ ಕೊಡುವಂತ ಕೂಲಿ ಸಹ ಇವ್ರು ಸರ್ಕಾರದವ್ರು ಕೊಡಲ್ಲ ಅಂದ್ರೆ ನಮ್ಗೆ ಹೇಳ್ಕೊಳಕ್ಕೆ ಒಂಥರ ಅಸಹ್ಯ ಅನ್ಸ್ತದ್ರಿ. ನೂರಾರು ನೂರು ರೂಪಾಯಿ ಈಗ ಕೂಲಿ ಮಾಡಕ್ ಹೋದ್ರೆ ಸಿಗುತ್ತೆ. ಕೂಲಿ ಮಾಡೋಣ ಈ ಯಾವ ಕೆಲಸ ಅಂತ ಮಹಿಳಾ ಅಭಿವೃದ್ಧಿಗಾಗಿ ಸೃಷ್ಟಿ ಆಗಿರುವಂತ, ನಾನು ಒಬ್ಬ ಮಹಿಳೆ ಅಲ್ವಾ, ಮಹಿಳೆಯರ ಮಹಿಳಾ ಅಭಿವೃದ್ಧಿಗಾಗಿ ಸೃಷ್ಟಿಯಾಗಿರುವಂತ ಈ ಯೋಜನೆಯಲ್ಲಿ ಕೆಲಸ ಮಾಡುವಂತ ಮಹಿಳೆ ಕೂಡ ನಾನು ಮಹಿಳೆನೇ. ನಾನು ಅಭಿವೃದ್ಧಿ ಆಗೋದು ಎರಡೂವರೆ ಸಾವಿರ ರೂಪಾಯಿದಲ್ಲಿ ನಾನು ಮಹಿ- ಹೇಗೆ ಅಭಿವೃದ್ಧಿ ಆಗ್ತೀನಿ ಅಂತ ಒಂದು ಪ್ರಶ್ನೆ ತಮಗೆ.
ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ತುಂಬಾ ದೊಡ್ಡ ದೊಡ್ಡ ಮಾತುಗಳು ಮಾತಾಡ್ತಾರಲ್ಲ, ಆದ್ರೂ ನಿಮಗೆ ಬಹಳಷ್ಟು ಸಂಬಳ ಹೆಚ್ಚಿಸ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದಾರಲ್ಲ.
ಇಲ್ಲ ಸರ್, ಸುಮ್ಮನೆ ಆಶ್ವಾಸನೆ ಎಲ್ಲೋ ಒಂದ ಬೆರಳೆಣಿಕೆಯಲ್ಲಿ ಅಟ್ಟೆ. ಆದ್ರೆ ಯಾವುದೇ ರೀತಿಯಾಗಿ ಆ, ಅನಿರ್ದಿಷ್ಟದ ಏನು ಹೇಳಿಲ್ಲ ಅವರು. ಇಷ್ಟೇ ಮಾಡ್ತೀವಿ ಅಂತ ಹೇಳಿಲ್ಲ. ಯಾರಾದ್ರೂ ಹೇಳಿದ್ರೆ ಅದೇ policy matter, policy policy matter ಅಂತ ಬಂದಾಗ ಅಭಿವೃದ್ಧಿ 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 ಅಂತ ಹೇಳ್ಬೇಡ್ರಿ ಅಂತ ನಮ್ಮ ವಾದ. ಅಭಿವೃದ್ಧಿ ಅಂತ ಹೇಳ್ತಾರೆ ಏನ್ರಿ? ಸಂಜೀವಿನಿ ಮಹಿಳಾ ಒಕ್ಕೂಟ, ಸಂಜೀವಿನಿದ ಅರ್ಥನೇ ಗೊತ್ತಿಲ್ದೇನೆ ಸಂಜೀವಿನಿ ಅಂತ ಮಾಡಿದ್ರು. ಮಹಿಳಾ ಅಭಿವೃದ್ಧಿ ಅಂತಾನೆ ಅರ್ಥ ಇಲ್ಲದ ಆ, ಈ ಯೋಜನೆ ಮಾಡಿದ್ರು ಅಂತ ನಮಗನ್ಸುತ್ತೆ. ದಯಮಾಡಿ ನಾನೊಂದು ಹೇಳ್ತೀನಿ, ಮಹಿಳಾ ಅಭಿವೃದ್ಧಿಗಾಗಿನೇ ಸೃಷ್ಟಿಯಾಗಿರುವಂತ ಈ ಯೋಜನೆ ಮಹಿಳೆಯರಿಗೆ ಹಿಂಸಾಚಾರ ಆಗಿದೆ. ಮಹಿಳೆಯರ ಹಿಂಸೆ, ಶೋಷಣೆ ಒಂಥರ. ಆಗಿನ ಕಾಲದಲ್ಲಿ ಒಂಥರ ಶೋಷಣೆ ಆದ್ರೆ ಈಗಿನ ಕಾಲದಲ್ಲಿ ಒಂಥರ ಶೋಷಣೆ. ಆ ಕೆಲಸ ಮಾಡು, ಈ ಕೆಲಸ ಮಾಡು, ಬಟ್ ಗೌರವಧನ ಮಾತ್ರ ಕಡಿಮೆ. ಗೌರವಧನ ಕಡಿಮೆ ಇದ್ದು ಕೆಲಸ ಮಾಡಂದ್ರೆ ಇದು ಒಂಥರ ಶೋಷಣೆ ಅಲ್ಲನ್ರಿ? ಇದು ಒಂಥರ ಶೋಷಣೆ. ಕೇವಲ ಎರಡೂವರೆ ಸಾವಿರ ರೂಪಾಯಿದಲ್ಲಿ ಕೆಲಸ ಮಾಡ್ಬೇಕು, ಮಹಿಳೆಯರು ಐದ್ ಸಾವಿರ ರೂಪಾಯಿದಲ್ಲಿ ಕೆಲಸ ಮಾಡ್ಬೇಕು, ಮೂರುವರೆ ಸಾವಿರದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಇದು ಮಹಿಳಾ ಶೋಷಣೆ ತಾನೆ. ಈ ಮಹಿಳಾ ಶೋಷಣೆ ತಡಿಬೇಕು, ಮಹಿಳೆಯರಿಗೆ ಗೌರವ ಸಿಗಬೇಕು ಅಂದ್ರೆ ನಮಗೆ ಕನಿಷ್ಠ ಪಕ್ಷ ನರೇಗಾದಲ್ಲಿ ಸಿಗುವಂತ ಕೂಲಿ ಸಾಕು ನಮಗೆ, ಗೌರವಧನ ಬೇಡ. ಎರಡು ಎರಡೂವರೆ ಸಾವಿರ ರೂಪಾಯಿದಲ್ಲಿ ಯಾವ ಗೌರವಧನ ಅಲ್ಲ ಅದು. ಇವಾಗ ತನ್ನ ಮನೆಯಲ್ಲಿ, ದೊಡ್ಡ ದೊಡ್ಡ ಮನೆಯಲ್ಲಿ ನಾಯಿಗೆ ಫುಡ್ ಆಗಲ್ಲ ಅದು. ಅಂತದ್ ಮನೆಯಲ್ಲಿ ನಾವೆಲ್ಲರೂ ಇಲ್ಲೇ ಕೋಟ್ಯಾಧೀಶ್ವರ ಮಕ್ಕಳು ಯಾರೂ ಅಲ್ಲ, ಕೋಟ್ಯಾಧೀಶ್ವರ ಎಲ್ರೂ ಅಲ್ಲ, ಕೋಟ್ಯಾಧೀಶ್ವರ ಸಸ್ತರ್ನೂ ಅಲ್ಲ, ಇಲ್ಲೆಲ್ಲರೂ ಬಡವರೇ ಬಂದಿರೋದು. ಯಾರಾದ್ರೂ ಕೂಲಿ ದುಡಿತಾರಂದ್ರೆ ಯಾರಾದ್ರೂ ಶ್ರೀಮಂತರ ಮಕ್ಕಳು ಎರಡೂವರೆ ಸಾವಿರ ರೂಪಾಯಿಗೆ ಮೂರ್ ಸಾವಿರ ರೂಪಾಯಿಗೆ ಬರ್ತಾರೇನ್ರಿ? ನಾವೆಲ್ಲರೂ ಕೆಲ್ಸ ಬೇಕಾಗಿರೋದೇ ಬಡ ಮಹಿಳೆಯರೇ. ನಾವು ಅಭಿವೃದ್ಧಿ ಆಗ್ಬೇಕು, ನಮಗೊಂದು ಕೆಲಸ ಬೇಕು, ಇದು ಸರ್ಕಾರಿ ಯೋಜನೆಗಳಿದಾವೆ, ನಾವು ಇವತ್ತಿಂದ ನಾಳೆ ಅಭಿವೃದ್ಧಿ ಆಗ್ತೀವಿ ಅಂತ ಬಂದಿರೋದು. ದಯವಿಟ್ಟು ನಮ್ಮ ಗೌರವಧನವನ್ನು ಹೆಚ್ಚಿಸಿ ನಮ್ಮ ಗೌರವವನ್ನು ಉಳಿಸ್ಕೊಡಿ ಅಂತ ತ- ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಡ್ತೀವಿ.
ನೋಡಿ, ಈ ಒಂದು ವಾತಾವರಣದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಒಂದು ಸೂಕ್ತ ಸ್ಪಂದನೆ ಬರುತ್ತೆ ಅಂತ ಒಂದು ನಂಬಿಕೆ ಇದೆಯಾ?
ನಂಬಿಕೆ ಸರ್ ಎಲ್ಲ ಈ ಸರ್ತಿ ಈ ಈ ಸತಿ ಈ ಸಲ ಸ- ಸರ್ಕಾರದಲ್ಲಿ ನಮಗ್ ಭರವಸೆ ಇದೆ. ಭರವಸೆ ಇಟ್ಕೊಂಡು ಬಂದಿರೋದು. ಭರವಸೆ ಏನಪ್ಪಾ ಕಾರಣ ಅಂದ್ರೆ, ಈಗೇನಾಗಿರ್ಲಿ, ಉಚಿತ ಪ್ರಯಾಣ ಆಗಿರ್ಲಿ, ಆಮೇಲೆ ಗೃಹಲಕ್ಷ್ಮಿ ಯೋಜನೆಗಳಾಗಿರ್ಲಿ, ಒಳ್ಳೆ ಒಳ್ಳೆ ಯೋಜನೆಗಳನ್ನ ಬಿಟ್ಟಿದ್ದಾರೆ. ನಮಗ್ ಬಹಳ ಖುಷಿ ಅನ್ನಿಸ್ತದೆ ನಿಜ. ಅಲ್ಲಿಂದ ಇಲ್ಲಿಗೆ ಹೋರಾಟಕ್ಕೆ ಬರ್ಬೇಕಾದ್ರೆ ನಮಗ ಬಸ್ ಚಾರ್ಜ್ ಇಲ್ಲ ಇವಾಗ, ಪರವಾಗಿಲ್ಲ. ಒಂದೊಂದ್ಸಲ ಬಸ್ ಚಾರ್ಜ್ ನೆಪ ಮಾಡ್ಕೊಂಡು ನಾವು ಹೋರಾಟಕ್ಕೆ ಬರೋದನ್ನ, ನಮ್ಮ ಹಕ್ಕುಗಳನ್ನ ಕೇಳೋದನ್ನ ನಿಲ್ಲಿಸ್ಬೇಕಾಗ್ತಿತ್ತು. ಈಗ ಅದೊಂದು ನಮಗ್ ಬಹಳ ಹೆಲ್ಪ್ ಆಗ್ಯದ. ಅದು ಹೆಮ್ಮೆ ಅಂತ ಹೇಳ್ಕೊತೀನಿ. ಗೌ- ನಮ್ಮ ಮಹಿಳೆಯರ ಪರ ಇದೆ ಸರ್ಕಾರ, ಬಟ್ ನಮ್ಮ ದುಡಿಯುವಂತ ಸಖಿಯರಿಗೆ ಗೌರವಧನವನ್ನು ಹೆಚ್ಚಿಸಿ ನಮ್ಮ ಗೌರವವನ್ನು ತಂದುಕೊಡ್ಲಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನಮ್ಮ ಹೆಸರು ಹೇಮಾ, ಶ್ರೀಮತಿ ಹೇಮಾ ಬಿ ದಳವಾಯಿ ಅಂತ. ನಾವು ಎಲ್ ಸಿ ಆರ್ ಪಿ ವರ್ಕ್ ಮಾಡ್ತಾ ಇದೀವಿ, ರಾಜ್ಯ ಉಪಾಧ್ಯಕ್ಷರು ಅಂತ ಹೇಳಿ.
ಹೆಚ್ಚಿಸಿ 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 ಹೆಚ್ಚಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ. ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕರು ನಾವು, ಕಾರ್ಮಿಕರು ನಾವು.
ಕಾರ್ಮಿಕರು ನಾವು. ಹೆಚ್ಚಿಸಿ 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 ಹೆಚ್ಚಿಸಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.